Hello friends, welcome back to one more mini vlog. So ಇವತ್ತು day 3 of 21 days challenge. ಇವತ್ತು ನನ್ನ ಬೆಳಗಿನ ದಿನ ಶುರುವಾಗಿದ್ದು ಬೆಳಗ್ಗೆ 5:10ಕ್ಕೆ. ಸೊ ಬೆಳಗ್ಗೆ ಎದ್ಬಿಟ್ಟು ಹೊರಗಡೆ ಬಂದು ಸ್ವಲ್ಪ ಹೊತ್ತು ಆಚೆನೇ ನಿಂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ ನಂತರ ಆ್ಯಸ್ ಯೂಶುವಲ್ ನನ್ನ ಫ್ರೆಶ್ ಅಪ್ ಆಗುವಂತಹ ಕೆಲಸಗಳಿರಬಹುದು, ಹಾಗೆ ಸ್ವಲ್ಪ ಚಿಕ್ಕದಾಗಿ ಕಸ ಗುಡಿಸಿ ರಂಗೋಲಿ ಹಾಕೋದು ಎಲ್ಲನೂ ಮುಗಿಸಿ ಸ್ನಾನ ಮಾಡ್ಕೊಂಡು ಬಂದು ನಂತರ ಇಮಿಡಿಯೇಟ್ಲಿ ನಾನು ಪೂಜೆನ ಮುಗಿಸ್ಕೊಳ್ತೀನಿ. ಪೂಜೆ ಇವಾಗ ಬೆಳಗ್ಗೆ ಆದಷ್ಟು 6 ಗಂಟೆ ಒಳಗಡೆನೆ ಮುಗಿಸ್ಕೊಳ್ತೀನಿ. ಸೊ ತುಂಬಾ ಒಂದು ಪಾಸಿಟಿವ್ ಎನರ್ಜಿ, ಒಂದು ಪಾಸಿಟಿವ್ ಫೀಲ್ ನನಗಿರುತ್ತೆ ಅಂತ ನಾನು ತುಂಬಾ ಫೀಲ್ ಮಾಡಿದ್ದೀನಿ. ಹಾಗೆ ಪೂಜೆ ಆಗಿದ ನಂತರ ನಾನು ಒಂದು ವೆಯ್ಟ್ ಲಾಸ್ ಡ್ರಿಂಕ್ ಅಥವಾ ಡಿಟಾಕ್ಸ್ ಡ್ರಿಂಕ್ ಏನಿರುತ್ತೆ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀನಿ. ಸೊ ಇವತ್ತು ನಾನಿಲ್ಲಿ ಚಿಯಾ ಸೀಡ್ಸ್ ಹಾಗೆ ಲೆಮನನ್ನು ತೊಗೊಳ್ತಾ ಇದ್ದೀನಿ ವೆಯ್ಟ್ ಲಾಸ್ ಡ್ರಿಂಕಿಗೋಸ್ಕರ ಅಂತ ಅಂದ್ಬಿಟ್ಟು. ಅದಾಗಿದ ನಂತರ ಇವತ್ತು ಬ್ರೇಕ್ಫಾಸ್ಟ್ ತುಂಬಾ ಸಿಂಪಲ್ ಪುಳಿಯೋಗರೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಪುಳಿಯೋಗರೆಗೆ ಪೌಡರ್ನ ನಾನು ಮನೇಲೇ ಮಾಡ್ಕೊಂಡಿದ್ದೆ. ಸೊ ರೆಸಿಪಿ ಬೇಕಾದರೆ, ಮೀನ್ಸ್ ಪೌಡರ್ ಯಾವ ರೀತಿ ಮಾಡೋದು ಅಂತ ಬೇಕಿದ್ದರೆ ಹೇಳಿ, ನೆಕ್ಸ್ಟು ಒಂದು ಮಿನಿ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. Thank you for watching.